ಅಲ್ಲ ಗಾಯಿ, ಮತ್ತಿವ ರಮೇಶ ಬರತ್ ನಂದಿದ್ನಲ್ಲ ಗೀತಾವನ್ ಕರ್ಕೊಂಡ ಬರ್ಲೇ ಇಲ್ಲಲ್ಲ?
ಅದ ಮುಂಜಾನೆ ಹೊಂಟಿದ್ರು ಇವರಿಬ್ರು, ನಮ್ಮ ಗೀತವ್ವ ರಮೇಶ. ಅದೇನ ನಮ್ಮ ರಮೇಶನ ಆಫೀಸ್ನ್ಯಾಗ ಯಾರೋ ಬರ್ತದನಂತ, ಆತನ ಮಗಳದು ಏನೋ ಊಟದಟ್ಟಿನ ಏನೋ ತಂದಿದ್ರಂತ. ಅದಕ್ಕೆ ಇವರು ಉಣ್ಣಕ್ಕೆ ಹೋಗ್ತೀವಿ ಅಲ್ಲೇ ನಾವು ಉಂಡು ಗಿಂಡು ಬರ್ತೀವವ್ವ, ನಮ್ದು ಉಣ್ಣಕ್ಕೆ ದಾರಿ ನೋಡ್ಬೇಡ್ರಿ ನೀವು ಅಂತಂದನ್ನ. ಅದಕ್ಕೆ ಮತ್ತೆ ನಾನು ಉಂಡು ಕುಂತ ನಾನು ತೋರಿ, ನಾನಿಲ್ಲೇ ಇದು ಮಾಡಿಟ್ಟೀನಿ ನೋಡಿ, ಇಲ್ಲಿ ಎಲ್ಲ ತಯಾರು ಮಾಡಿಟ್ಟಿನಿ ತೋರಿ, ಎಲ್ಲಿ ತೋರಿದ್ನ.
ಹ್ಮ್ ಹ್ಮ್ ತೊಗೊಂತೀನಿ ತಡಿ. ಗಾಡಿ ಸೌಂಡ್ ಆಗತ್ ನೋಡು, ಬಂದ್ರ ಅನ್ಸುತ್ತ. ಹ್ಮ್ ಬಂದ್ರೆ ಅಯ್ಯವ್ವ ಬಾ. ಅವ ಎಲ್ಲದನ ರಮೇಶ? ಆರಾಮದಿಯಾ ತಾಯಿ?
ಹೂರಿ ಮಾವರ, ಆರಾಮದಿ ನೋಡ್ರಿ. ಅತ್ತಿಯರ ನೀವು ಆರಾಮದಿರಿ? ಹ್ಞೂ ಬಾರವ, ಆರಾಮದೀವಿ ಬಾ. ಮತ್ತು ನಿಮ್ಮವ್ರು ಅಲ್ಲೇ ಇರ್ತಾರಂತನ ನಿಮ್ಮ ಅಣ್ಣನ ಜೊತೆಗೆ? ಹ್ಞೂ ಹ್ಞೂ ರೀ ಅತ್ತಿಯರ. ಮತ್ತು ನೀನು ಹಡೇಕ್ ಇಲ್ಲಿಗೆ ಬಂದ್ಬಿಡವ, ಅಲ್ಲಿ ಭಾಳ ದಿನ ಇರಕ್ಕೆ ಹೋಗ್ಬೇಡ ನೋಡು, ನಿನಗೆ ಬೇಷ್ ಅನ್ಸಿದ್ರ ಇರು, ಇಲ್ಲ ಅಂದ್ರೆ ಮತ್ತೆ ಇಲ್ಲೇ ಬರಂತೆ ಅಂತ ಅಂದ್ರಿ. ಮತ್ತು ನೀವೊಂದು ಭಾಳ ಬೇಸರ ಮಾಡ್ಕೊಂಡಿದ್ರೆ ಹಾಗಾಗಿ ನಾ ಬಂದೇನ್ರಿ. ಇಲ್ಲ ಅಂದ್ರೆ ನಂಗೆ ಖರೇನ ಸಂಗೀತಕ್ಕನ ಜೊತೆಗೆ ಇರಕ್ಕೆ ಎಳ್ಳಷ್ಟು ಇಷ್ಟ ಇದ್ದಿದ್ದಿಲ್ರಿ.
ಹ್ಮ್ ಈಗ ಬದ್ಲಾಗ್ಯಾಳವ, ಬದ್ಲಾಗ್ಯಾಳ ನಾವ ಅಂತೀವಿ ಬದ್ಲಾಗ್ಯಾಳ ಅಂತಂದು. ಅದು ಎಟ್ರ ಮಟ್ಟಿಗೆ ಬದ್ಲಾಗ್ಯಾಳ ಏನ ನನಗಂಕರು ಗೊತ್ತಿಲ್ಲ. ಒಟ್ಟು ಈಗಂಕರು ಸದ್ಯಕ್ಕೆ ಬದ್ಲಾಗ್ಯಾಳವ. ಈಗ ನಾನು ನನಗಂಕರು ಗ್ಯಾರಂಟಿ ಐತಿ, ಆಕಿಂದ ನಿನಗೆ ಏನೇನು ತೊಂದರೆ ಆಗುದಿಲ್ಲ. ಆಮೇಲೆ ನಿನಗದು ಇವರು ಸ್ವಾಮ್ಯಾರು ಪೂಜೆ ಮಾಡಕ್ಕೆಲ್ಲ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಮಾಡಕತ್ತಿಯಲ್ಲ ನೀನು?
ಹ್ಞೂ ರೀ ಅವರ ಮಾಡಕತ್ತೇನ್ರಿ. ಆಮೇಲೆ ಅದು ಅವುಗೂ ಹನ್ನೊಂದು ಮಂಗಳವಾರ ಬಂದು ನಿಂಬೆಹಣ್ಣಿನ ದೀಪ ಹಚ್ಚಕ್ಕೆ ಹೇಳಿದ್ದರ್ರಿ. ಅದನ್ನು ಅಲ್ಲೇ ಅಲ್ಲೇ ಒಂದು ಗುಡಿ ಐತ್ರಿ, ಅಲ್ಲೇ ಹೊಕ್ಕಳ್ರಿ. ಹ್ಞೂ ಬೇಷಾತ್ ಬಿಡವ, ಬೇಷಾತ. ಈಗ ಆತನ್ರಿ ನಿಮ್ಮ ಊಟ? ಯಾಕ ಲೇಟ್ ಆತಲ್ರಿ? ಆಗಲೇ ನಾಲ್ಕು ಗಂಟೆ ಆಗೈತಿ. ಯವ್ವ ಬ್ಯಾಸ್ಗಿ ಶುರುವಾಗೈತಲ್ಲವ, ಬರೀ ನೀರು ಕುಡಿಯೋದು. ನಿಮ್ಮ ಮಾವ ಹೊಲಕ್ಕೆ ಹೋಗಿದ್ನ, ಬಂದ್ನ ಪಾನಕ ಮಾಡಂದ, ಪಾನಕ ಮಾಡಿದೆ. ಮತ್ತು ಇವ ಸುರೇಶ್ನು ಹೋಗಿದ್ನ, ಅವ ಬಂದ್ನ, ಅವನು ಪಾನಕ ಮಾಡಂದೆ, ಅವ್ನು ಮಾಡಿದೆ. ಅವಂಗೂ ಮಾಡೊಂದಿಟ್ಟು ಉಳ್ದಿತ್ತು. ಈಕಿಗೆ ಸಂಗೀತ ಅವ್ವ ಕುಡಿ ಅಂದೆ, ಆಕಿ ನೀವು ಕುಡಿದು ಬಿಡ್ರಿ ಅತ್ತಿಯಾರ ಅಂದ್ಲು, ಕುಡ್ದೆ. ಹಿಂಗಾಗಿ ಬರೀ ಪಾನಕ ಕುಡಿಯೋದಾಗೈತೆ ನೋಡು. ಆಮೇಲೆ ಅವರು ಇವರು ಬಂದಿದ್ರು, ಮ್ಯಾಗಲ್ ಮನೆ ಮಲ್ಲಣ್ಣರು. ಅವರು ಮಲ್ಲಣ್ಣಾರ್ದು ಏನ ಅವ್ರು ಏನೇನ ಕೆಲಸದವು ನಮ್ಮ ಹೊಲದಾಗ ಒಂದಿಟ್ಟು ಮಾತಾಡಕ್ಕೆ ಬರ್ರಿ ಅಂತಂದು ಕರ್ಯಾಕೆ ಬಂದಿದ್ರು ನಿಮ್ಮ ಮಾವನ್ನ. ಅದ್ರದ್ದೇನ ಅವ್ರದ್ದು ಹೊಲದ್ದೇನ ಮಾತು ಕೊಡ್ತಗೊಳೋದು. ಅದಕ್ಕೆ ಅವ್ರು ಬಂದಾರಂತ ಚಾ ಮಾಡಿದ್ದೆ, ಚಾ ಕುಡ್ದೀನಿ. ಹಂಗಾಗಿ ಊಟ ಎಂದು ಯಾವಾಗ ಮಾಡ್ತೀವ ನೀನು? <laughs> ಹಂಗಾಗತ್ತೆ ಅತ್ತಿಯರ ಖರೇನ. ನಾವು ಮನ್ಯಾಗ ಇರ್ತೀವಿ, ಕರೆಕ್ಟ್ ಟೈಮ್ ಟು ಟೈಮ್ ಉಣ್ತೀವಿ ಅನ್ನೋದಂತೂ ಸುಳ್ಳು ನೋಡ್ರಿ. ಇನ್ನು ಎಲ್ಲಾರ ಹೊರಗೆ ಇರ್ತಾರಲ್ರಿ, ಆಫೀಸಿಗೆ ಗಿಫೀಸಿಗೆ ಹೋಗಾರ, ಅವರೇ ಉಣ್ತಾರ್ರಿ. ಕರೆಕ್ಟ್ ಹತ್ತು ಗಂಟೆಗೆ ನಾಷ್ಟ ಮಾಡ್ತಾರ, ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡ್ತಾರ.
ನಮಗೆ ಮನ್ಯಾಗಿರೋರ್ಗೆ ಅವು ಸುಳ್ಳು ನೋಡ್ರಿ. ಮನ್ಯಾಗ ನನ್ನ ಇವ್ರ ಅಂತಾರ್ರಿ ನಂಗೆ, ಮನ್ಯಾಗ ಇರ್ತೀಯಲ್ಲ ಎದಕ್ಕೆ ನೀ ಟೈಮ್ ಟು ಟೈಮ್ ತಿನ್ನಲ್ಲ ಅಂತಾರ. ಅವ್ರಿಗೆ ಏನು ಗೊತ್ತೈತಿ ಹಿಂಗೆಲ್ಲ ಆಗಿರ್ತು, ಹಿಂಗೆಲ್ಲ ನಾವು ಏನಾರ ತೊಗೊಂಡು ಒಂದಿಷ್ಟು ಬಾಯಾಡ್ಸ್ಬಿಟ್ಟಿರ್ತೀವ. ಆ ಟೈಮ್ ಟು ಟೈಮ್ ಊಟ ಮಾಡೋದಲ್ಲ. ಇಲ್ಲ ಅಂದ್ರೆ ನಾಷ್ಟನ ಹತ್ತು ಗಂಟೆಗೆ ತಿನ್ನೋ ಬದ್ಲು ಒಂದು ಗಂಟೆಗೆ ತಿಂದಿರ್ತೀವಿ, ಇಲ್ಲ ಹನ್ನೆರಡು ಗಂಟೆಗೆ ತಿಂದಿರ್ತೀವಿ. ಲೇಟಾಗಿ ನಾಷ್ಟ ಮಾಡಿರ್ತೀವಿ, ಹೊಟ್ಟೆ ಸದಲ್ಲ. ಮೂರುವರೆ ನಾಲ್ಕಕ್ಕೆ ತಿಂತೀವಿ. ಆಮೇಲೆ ಮೂರುವರೆ ನಾಲ್ಕಕ್ಕೆ ತಿಂದೀವಿ ಅಂತಂದು ಒಂದಿಟ್ಟು ಚಾಪ ಕುಡಿದು ಏನಾರ ಒಂದಿಟ್ಟು ಬಾಯಾಡ್ಸತ್ಲಿಗೆ ಊಟ ಟೈಮ್ ಆಗತ್ತೆ. ಅವಾಗ ಅನಿಸ್ಬಿಡುತ್ತೆ ಯಾಕಾರ ಉಣ್ಬೇಕೇನೋ ಬ್ಯಾಡ ಅಂತಂದು. ಹಂಗಾಗೈತೆ ನೋಡ್ರಿ ನಂದಂತ್ರು. ಯವ್ವ ನೀ ಹಂಗೆ ಮಾಡ್ಬೇಡವ ತಾಯಿ. ಮೊದ್ಲ ಬಸರಿದ್ದ ಹೆಣ್ಮಗ್ಳ ಚಂದಾಗ ಟೈಮ್ ಟು ಟೈಮ್ ಹೊಟ್ಟೆ ತುಂಬ ಉಂಡು ಕುಂದ್ರಣಿ. ತಗೋ ಎಲ್ಲ ಅಡಿಕೆ ಹಾಕೋ. ಬ್ಯಾಡ್ರಿ ಅತ್ತೀರ, ಹಲ್ಲೆಲ್ಲ ಕೆಂಪಕ್ಕವು. ಏಯ್ ತಗೋ ತಿನ್ನ ದಡ್ಡಿ. ಮೊದ್ಲ ಬಸರಿದ್ದಾರ ಎಲೆ ಅಡಿಕೆ ತಿನ್ಬೇಕು. ಆ ಜೀರ್ಣಶಕ್ತಿ ಚಲೋ ಆಗತ್ತದ್ರಿಂದ ಎಲೆ ಅಡಿಕೆ ತಿನ್ನೋದ್ರಿಂದ ಹಲ್ಲುನ ಗಟ್ಟಿ ಆಕ್ಕವು. ತಗೋ ತಗೋ ತಿನ್ನ. ಅಲ್ಲೆಲ್ಲ ಮಾ ಇದನ್ನ ಅದ್ರಾಗ ಎಲೆ ಎಲೆ ಅಡಿಗೆ ಹಾಕಿನಿ, ಆಮೇಲೆ ಗುಲ್ಕನ್ ಹಾಕಿನಿ, ಕೊಬ್ಬರಿ ಪುಡಿ ಹಾಕಿನಿ, ಹುರಿದಿರೋ ಅಡಿಕೆ ಅದು. ಆಮೇಲೆ ಅವು ನಾವ ಮನ್ಯಾಗ ಮಸಾಲೆ ಅಡಿಕೆ ಮಾಡೀವಿ, ಎಲ್ಲ ಚಲೋ ಐತಿ ತಿನ್ನ. ಹ್ಞೂ ತಿಂತೀನ್ರಿ, ಈಗ ಚಾ ಕುಡ್ದು ತಿಂತೀನಿ ಬಿಡ್ರಿ ಅತ್ತಿಯಾರ. ಅಲ್ಲೂ ಈಗ ತಿಂದು ಬಂದೀನಿ, ಅಲ್ಲೂ ಊಟಕ್ಕೆ ಹೋಗಿದ್ವಲ್ಲ, ಅವರು ಎಲ್ಲಿ ಅಡಿಕೆ ಇಟ್ಟಿದ್ರು ತಿಂದು ಬಂದೀನಿ. ನಂಗೆ ಮೊದ್ಲ ಹಲ್ಲು ನೋವು ಅದಾವಲ್ರಿ, ಅಡಿಕೆ ಜಗ್ಯತ್ಲಿಗೇನೋ ನೋವು ಬರತ್ರಿ ಇನ್ನ. ಅಮ್ಮರ ಅಮ್ಮರ, ಹ್ಞೂ ಬಾರ ಬಾರ ಹಂಗವ. ಇವ್ರು ಯಾರ್ರಿ ಅತ್ತಿಯಾರ? ಯವ್ವ ಏನ್ ಕೇಳ್ತಿ, ಕತ್ತಿ ದ್ವಾಡ್ದೈತಿ. ಮತ್ ನೀನು ಇಲ್ಲ ಮನ್ಯಾಗ. ಈಕಿ ನಮ್ಮ ಸಂಗೀತವನು ಬಸರದಾಳ, ಈಕಿನೂ ಆ, ಬೇಕಂದ್ರ ತಿಳಿದ್ರ ಬಂದು ಕೆಲಸ ಮಾಡಾಕಿ ನಮ್ಮ ಸಂಗೀತವ, ಇಲ್ಲ ಅಂದ್ರ ತಗೊಂತ ಕುಂತ ಬಿಡಾಕೆ. ಅವು ಏನೇನ ರಗಳೆ ಆದವವ. ನಾ ಹೇಳ್ತೀನಿ ಗೀತಾ, ಹ್ಮ್ ಇವಾಗ ಬೇಡ, ಈಗ ನಿನ್ನ ಮನಸ್ಸು ಭಾಳ ತಿಳಿಯೈತಿ, ನಿನಗೆಲ್ಲ ಹೇಳ ನಾನು ಇದು ಮಾಡೋದಿಲ್ಲ. ಹಂಗಾಗಿ ಆಕಿ ತಿಳಿದ್ರ ಮಾಡಕ್ಕೆ, ತಿಳಿಲ್ಲ ಅಂದ್ರೆ ಇಲ್ಲ. ಮತ್ತೆಲ್ಲ ಕೆಲಸ ನನಗೆ ವಜ್ಜೆ ಆಗ್ಬಿಟ್ವು. ಇವ ನೋಡಿದ್ರ ತೋಟದ ಮನೆ ಹೋಗಿ ಕುಂತ್ಬಿಟ್ಟು ಸುರೇಶ, ನಿಮ್ಮ ಅಪ್ಪನು ಹೊಲಕ್ಕೆ ಹೋಗತ್ತ, ಸುರೇಶ್ನು ಹೊಲಕ್ಕೆ ಹೋಗತ್ತ, ಪುಟ್ಟ ಒಂದ್ ಸಾಲಿ ಕಳಿಸ್ಬೇಕು, ಮನ್ಯಾಗಿನ ಕೆಲಸ, ಆಕಳ ಎಮ್ಮಿ ಎತ್ತು, ಯವ್ವ ನನಗಂಕ್ರು ತೋದ ಹೇಳಕ್ ಒಲ್ಲೆ ಬಿಡು. ಅದಕ್ಕೆ ಒಂದು ಒಂದು ನಿಮ್ದು ಇಬ್ಬರದನು ಮತ್ತು ಹೆರಿಗೆ ಆಗೋವರೆಗೂ ಬರ್ಲಿಕ್ಕೆ ಒಂದಿಟ್ಟು ಅಂತಂದು ಇಟ್ಕೊಂಡು ನೋಡವ ಕೆಲ್ಸಕ್ಕೆ. ಹಾಂ ಹೌದನ್ರಿ ಅತ್ತಿಯರ? ಹ್ಞೂ ಆತಾಳ್ರಿ, ಚಲೋ ಆತ. ಇವ್ರು ಯಾರ್ರಿ ಅಮ್ಮಾರ? <laughs> ನಾನು ಅವ್ರ ಸಣ್ಣ ಸೊಸೆ, ಅಂದ್ರೆ ಎರಡನೇ ಮಗನ್ನ ಎರಡನೇ ಸೊಸೆ. ಓ ನೀವ ಅನ್ರಿ ಗೀತಾವರ? ನಿಮ್ಮನ್ನಂತ್ರ ಅಮ್ಮಾರ ಕುಂತ್ರ ನೆನೆಸ್ತಾರ, ನಿಂತ್ರ ನೆನೆಸ್ತಾರ ನೋಡ್ರಿ. ಮತ್ತ ಬರ್ಲಿಲ್ಲನ್ರಿ ನಿಮ್ಮ ಯಜಮಾನ್ರ? ಬಂದಾರವ ಬಂದಾರ, ಅಲ್ಲಿ ಯಾರ ಹೊರಗ ಸಿಕ್ರ ಅವ್ರಿಗೆ, ಅವ್ರ ಜೊತೆ ಮಾತಾಡಕತ್ತಾರ. ಆ ಗರಿ ಗರಿ ಇದು ಅಂಗಿ ಹಾಕೊಂಡಿದ್ರಲ್ರಿ ಅವರ ಅನ್ರಿ ನಿಮ್ಮ ಮನಿಯರು? ಹ್ಮ್ ಅವರ ನೋಡು. ಹೌದಾ? ಅಯ್ಯ ಅವ್ರ ಯಾರ ಅಮ್ಮಾರ ತಲೆ ತಿನ್ನಕತ್ಬಿಟ್ಟಾರ ಅವ್ರದು. ಹೌದಾ? ಯಾರ ಏನ ಏನನ್ರಿ ನಂಗೂ ಗೊತ್ತಿಲ್ಲ. ಓ ಗೀತಾ, ಯಾವಾಗ ಬಂದಿ? ಆರಾಮದಿಯಾ? ಹ್ಞೂ ಸಂಗೀತಕ್ಕ, ನಾ ಆರಾಮದೀನಿ, ನೀವು ಆರಾಮದೀರಾ? ಪುಟ್ಟಕ್ಕ ಸಾಲಿಗೆ ಹೋಗ್ಯಾಳ ಅನ್ಸತ್ತಲ್ಲ? ಹ್ಞೂ ಈಗ ಬರ್ತಾಳೆ ಈಗ ನಾಲ್ಕೂವರೆಗೆ.
ಮಾವರು ಆರಾಮದಾರ್ರಿ? ಹ್ಞೂ ಆರಾಮದಾರ. ನಿಮ್ಮ ಅವ್ವರು ಬರಲಿಲ್ಲನ? ಇಲ್ಲಕ್ಕ, ಬರಲಿಲ್ಲ. ಇದ್ರಾಗ ಹಿತ್ತಲ್ದಾಗ ಬಾಂಡೆ ಅಷ್ಟು ಇಟ್ಟಿ ನೋಡು, ನಿಮ್ಮ ಮುಸ್ರಿ ತಿಕ್ಕು. ಮತ್ತು ಎಲ್ಲರಿಗೂ ಚಾ ಮಾಡತ್ತೀನಿ, ನಿನಗೂ ಮಾಡ್ತೀನಿ. ಪಟ್ ಅಂತ ಹೋಗು, ಅಷ್ಟು ಮುಸ್ರಿ ಹೊರಗಿಟ್ಟಿ ನೋಡಿ ಹಿತ್ತಲ್ದಾಗ. ಆ ಮುಸ್ರಿ ತಿಕ್ಕ ಅಂದ್ಮ್ಯಾಗ ಚಂದಾಗ ಒಳಗಿದ್ದ ಹೊರಗ ಕಸ ಹೊಡ್ಕೊಂಬಾ. ಹ್ಞೂ ಆತ್ರಿ ಅಕ್ಕರ. ನಿನಗೆ ಹೇಳಿನಲ್ಲ ನಾನು ಅಕ್ಕಂತ ಕರಿಬೇಡ ಅಂತೇಳಿ. ಹ್ಞೂ ಆತ್ರಿ ಅವರ. ಹ್ಞೂ ಅಬ್ಬರಂತನ ಕರಿ ನಂಗೆ, ಅಕ್ಕರಂತ ಅಕ್ಕರ. ಹ್ಞೂ ಸೋಲಾಡಿ.
ಯವ್ವ ಯಪ್ಪ ಆರಾಮದಿರಾ? ಹ್ಞೂನಪ್ಪ, ನಾವು ಆರಾಮದೀವಿ ನೋಡು. ನೀನು ಆರಾಮದಿಯಾ? ಹ್ಞೂಪ್ಪ, ನಾನು ಆರಾಮದೀನಿ. ಹ್ಞೂ ಹೋಗುವ, ಒಂದಿಟ್ಟು ಚಾ ಮಾಡು ಹೋಗು.
ಅದು ಎಂತ ಚಾ ಕುಡಿತಿದ್ದಿ ಮಾರಾಯ ನೀನು? ಈಗರ ಉಂಡಿ ಒಂದು ಒಂದು ಅರ್ಧ ತಾಸರ ಬಿಡು, ಅದು ಹೊಟ್ಟೆಗಿಂದ ಜೀರ್ಣರ ಆಗ್ಲಿ.
ನಾನು ತಿಂದಿರೋದು ಜೀರ್ಣ ಆಗ್ಲಿ ಅನ್ನಕನ ಚಾ ಕುಡಿಯಾಕತ್ತೀನಿ. ನಂಗೆ ಚಾ ಕುಡಿದ್ರ ತಿಂದಿದ್ ಕರಗತ್ತ. ನಿನಗೆ ಅದಕ್ಕೆ ನಿಂಗೆ ಬೇಕಾದ್ರೆ ಚಾ ಕುಡಿ, ಬ್ಯಾಡಾದ್ರೆ ಕೈ ಬಿಡು. ಆರಾಮದಿರಿ ಅತ್ತಿಗೆಮ್ಮ?
ಹೂನಪ್ಪ, ನಾ ಆರಾಮದೀನಿ. ಬಾ ಕೂತ್ಕೋ, ಅಷ್ಟ್ರಿಗೂ ಚಾ ಕೆಡ್ತೀನಿ.
ಅಣ್ಣ ಇನ್ನ ಬಂದಿಲ್ಲನ್ರಿ?
ಹ್ಞೂ ಇಲ್ಲಪ್ಪ, ಇನ್ನೇನು ಬರ್ತಾನ, ಪುಟ್ಟಕ್ನು ಬರ್ತಾಳ ಬಾ. ಆಕೆಂತ್ರು ನಿನ್ನೆ ಅತ್ತಿಯಾರು ಅಂದರು ಫೋನ್ ಮಾಡಿದ್ರಲ್ಲ ನಿಮಗ, ಅವಾಗ ಆಕೆ ಅಲ್ಲೇ ಇದ್ಲು. ಗೀತವ್ವ ಮತ್ತು ರಮೇಶ ಬರ್ತಾನಂತವ ಅಂತ ನನಗೆ ಹೇಳಾಕತ್ತಾರ. ಇನ್ನ ಕೇಶಂಡು ಹೊಸಲಿಂದ ಓಡ್ಕೊಂಡು ಓಡ್ಕೊಂಡ್ ಬಂದ್ಲು, ಚಿಕ್ಕಮ್ಮ ಬರುತ್ತಾ ಚಿಕ್ಕಪ್ಪ ಬರುತ್ತಾ ಅಂತೇಳಿ.
ಹ್ಞೂನ್ರಿ, ಇನ್ನೂ ಅಲ್ಲಿ ಫಂಕ್ಷನ್ಯಾಗ ಬಿಡಕತ್ತಾ ಇದ್ದಿದ್ದಿಲ್ಲ ಮುನ್ನ. ನಾವು ಪುಟ್ಟಕ್ಕನ್ ಸಂಬಂಧ ಬಂದೀವಿ ನೋಡ್ರಿ.
ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ, ನಿಜವಾಗ್ಲೂ ನಂಗೆ ಕ್ಷಮಿಸ್ರಿ. ನಾನು ಈ ಕತ್ತಿನ ನಾನು ಏನು ಪ್ಲ್ಯಾನ್ ಮಾಡಿನಲ್ಲ ಅದ್ರ ಥರ ತಗೊಂಡು ಹೋಗ್ತೀನಿ. ಅಂದ್ರೆ ಶೋಭಂದು ಹೇಳ್ತಾ ಇದ್ದೀನಿ ನಾನು, ಶೋಭಾ ಮತ್ತು ಅವ್ರ ಅತ್ತಿ ಶಂಕರ ಒಂದು ಏನು ಪ್ರಾಬ್ಲಮ್ ಆಗೈತಿ ಅಂತ ನಿಮಗೊಂದು ಕ್ಲಿಯರ್ ಮಾಡಿಬಿಡ್ತೀನಿ. ಈಗ ನೀವು ಒಂದೇ ಸರಿಗೇನ ಶೋಭಾರ ಅತ್ತಿಗೆಗೆ ಅತ್ತೆಗೆ ಬುದ್ಧಿ ಕಲಿಸ್ರಿ ಅಂತ ಹೇಳ್ತೀರಿ, ಒಪ್ಕೋತೀನಿ. ಒಂದೇ ದಿನಕ್ಕೆ ಸಾಧ್ಯ ಇಲ್ಲ ರೀ. ನಾಗರಾಜ್ ಅವರೇ, ನೀವು ನಿಜವಾಗ್ಲೂ ಆ ಥರ ನಂಗೆ ಕಮೆಂಟ್ ಹಾಕಿರೋದು ಭಾಳ ಬೇಜಾರಾಯಿತು. ನಾಳೆ ನಾನು ಹೆಂಗ್ರಿ ನಾನು ಕಳಿಸ್ಬೇಕು ಅವ್ರ ಅತ್ತಿಗೆ ಬುದ್ಧಿನ? ಈಗ ಒಂದೇ ದಿನಕ್ಕನ ಯಾರೂ ವಾಪಸ್ ಉಲ್ಟಾ ಸೀದಾ ಮಾತಾಡಲ್ಲ, ಗ್ರ್ಯಾಜುವಲಿ ಮಾತಾಡ್ತಾರೆ ಅಲ್ಲೇನ್ರಿ. ಇದು ಸ್ವಲ್ಪರ ನಿಜ ಜೀವನಕ್ಕೆ ಹತ್ತಿರ ಆಗೋ ಥರ ಮಾಡಕ್ಕೆ ಟ್ರೈ ಮಾಡತ್ತೀನಿ. ದಯವಿಟ್ಟು ಹಂಗೆಲ್ಲ ಹೇಳಬ್ಯಾಡ್ರಿಪ್ಪ ಪ್ಲೀಸ್, ನನಗೂ ಬೇಜಾರಾಗತ್ತೆ. ನಾನು ಮಾಡ್ತೀನಿ ಪಕ್ಕಾ. ಈಗ ಉಪ್ಪು ತಿಂದಾರ ಅಂದಮೇಲೆ ನೀರು ಕುಡಿಲೇಬೇಕು ಅಲ್ಲ, ಸ್ವಲ್ಪ ಟೈಮ್ ಕೊಡ್ರಿ ನಂಗೂ. ಫಸ್ಟು ಶೀಲಾನ್ ಜೀವನ ಸರಿ ಮಾಡಬೇಕು, ಯಾಕಂದ್ರೆ ಆಕಿ ಶೀಲಾ ಕರ್ಕೊಂಬಂದು ಕೂತಾಳ. ಆಮೇಲೆ ರಮಣಿನೂ ಅದಾಳ ಇದ್ರೊಳಗೆ, ರಮಣಿ ಜೀವನನೂ ಸರಿ ಮಾಡಬೇಕು. ಆಮೇಲೆ ಎಟ್ ಲಾಸ್ಟ್ ಅತ್ತಿಗೆ ಬುದ್ಧಿ ಬರೋ ಥರ ಮಾಡಬೇಕು ಅಂತ ನನ್ನ ಪ್ಲ್ಯಾನ್ ಇರೋದು. ಅದ್ರೊಳಗೆ ಏನೇನಾಗ್ತಾವು ಏನೇನಿಲ್ಲ ನೋಡ್ತಾ ಇರ್ರಿ. ಅದು ನೀವು ನೋಡಿದ್ರೆ ಚಂದ ಅನ್ಸುತ್ತಲ್ಲ, ಇಂಟ್ರೆಸ್ಟ್ ಬರುತ್ತಾ. ದಯವಿಟ್ಟು ರೀ, ನಾನು ಕಲಿಸೇ ಕಲಿಸ್ತೀನಿ ಶೋಭಾಗ್ ಬುದ್ಧಿನ, ಇಲ್ಲ ಅಂತ ಅಲ್ಲ, ಸಾರಿ ಶೋಭಾಗಲ್ಲ, ಅವ್ರ ಅತ್ತಿಗೆ ಬುದ್ಧಿ ಕಲಸೇ ಕಲಿಸ್ತೀನಿ. ಸ್ವಲ್ಪ ನನ್ನ ಜೊತೆ ಸಹಕಾರ ಮಾಡಿ, ಒಂದು ಸ್ವಲ್ಪ ಟೈಮ್ ಕೊಡ್ರಿ, ಕಲ್ಸೋಣ ಬುದ್ಧಿನ. Thank you ರೀ. ಅಲ್ಲ ರೀ, ಮೂರುವರೆ ಸಾವಿರ ನಾಲ್ಕು ಸಾವಿರ ವ್ಯೂ ಬರ್ತಿತ್ತು, ಯಾಕ್ರಿ ಎರಡು ಸಾವಿರಕ್ಕೆ ತಂದು ನಿಲ್ಸಿರಿ? ಯಾಕೆ ನನ್ನ ಕತೆ ಇಷ್ಟ ಆಗ್ವಲ್ದನು ರೀ? ನಂಗೆ ಒಟ್ಟ ಬೇರೆ ಏನು ಯೋಚನೆ ಇರಲ್ಲ ತಲ್ಯಾಗ, ಬರೀ ವಿಡಿಯೋದ ಇರುತ್ತಾ. ನಾ ಗಿರಾಕಿ ಕೊಡ್ತಿರ್ತೀನಲ್ಲ, ಅದ್ರ ಕಡೆ ಲಕ್ಷ್ಯನೂ ಇರಂಗಿಲ್ಲ, ಅಷ್ಟು ಯೋಚನೆ ಮಾಡ್ತಿರ್ತೀನಿ. ಯಾಕೆ ವ್ಯೂಸ್ ಕಮ್ಮಿ ಬಂತು, ಯಾಕೆ ಸಬ್ಸ್ಕ್ರೈಬರ್ ಆಗ್ತಿಲ್ಲ, ಯಾಕೆ ಏನಾಗೈತಿ, ನಂಗೆ ಇಲ್ಲಿ ದುಡ್ಡು ಮ್ಯಾಟ್ರ್ ಆಗ್ತಾ ಇಲ್ಲ. ನಂಗೆ ನಿಮ್ಮ ಜೊತೆಗೆ ಒಂದು ಕನೆಕ್ಷನ್ ಬೆಳೆದು ಬಿಟ್ಟೈತಿ, ಆ ಕನೆಕ್ಷನ್ನ ನಂಗೆ ಕಳ್ಕೊಳಕ್ಕೆ ಇಷ್ಟ ಇಲ್ಲ. ನೀವು ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಂಗೆ ನಿಜ ನಾ ಇದುವರೆಗೂ ಯಾರಿಗೂ ರಿಪ್ಲೈ ಮಾಡಿಲ್ಲ ಅಂತ ಹೇಳಂಗೆ ಇಲ್ಲ. ರಜನಿ ಅವರೇ, ನಿಜವಾಗ್ಲೂ ನಿಮ್ಮ ಕಮೆಂಟ್ ಬಂದಿಲ್ಲ ರಜನಿ ಅವರೇ, ನೀವು ನಿಜವಾಗ್ಲೂ ನೋಡ್ತಾ ಇದ್ದರೆ ದಯವಿಟ್ಟು ರಿಪ್ಲೈ ಮಾಡಿ. ನಾನು ಇಪ್ಪತ್ತು ಸರಿ ಚೆಕ್ ಮಾಡೀನಿ, ನಂಗಂತೂ ನಿಮ್ದು ಎಲ್ ಎಲ್ ಆ ವಿಡಿಯೋಕ್ಕಂತೂ ಬಂದೇ ಇಲ್ಲ ಕಮೆಂಟು. ಆಮೇಲೆ ಈಗ ಎರಡು ನಿನ್ನೆ ವಿಡಿಯೋಕ್ಕೆ ಯಾವುದಕ್ಕೂ ಮೂರು ವಿಡಿಯೋಗೂ ನೀವು ಕಮೆಂಟ್ ಮಾಡಿಲ್ಲ ರಜನಿ ಅವರೇ, ದಯವಿಟ್ಟು ಕಮೆಂಟ್ ಮಾಡಿ. ಸಾರಿ ಸಾರಿ, ಕತೆ ನೋಡೋಣ ಬರ್ರಿ.